ಇದೀವಲ್ವ, ಅದರದ್ದು ಒಂದು ಎರಡು ಮಾತಷ್ಟೇ. ರಾಮಾನುಜಾಚಾರ್ಯರ ಬಗ್ಗೆ ಶ್ರೀ ರಾಮಾನುಜಾಚಾರ್ಯ ಜಯಂತಿ ಪ್ರಯುಕ್ತ ಒಂದೆರಡು ಮಾತುಗಳು. ವೇದಾಂತದ ಪ್ರಸಿದ್ಧ ಸಿದ್ಧಾಂತಗಳಲ್ಲಿ ಒಂದಾದ ವಿಶಿಷ್ಟ ಅದ್ವೈತ ಇರುವುದು. ವಿಶಿಷ್ಟ ಅದ್ವೈತದಲ್ಲಿ ಏನು ಅಂದ್ರೆ ವಿಷಯ, ಅವ್ರು ಹೇಳೋದು ಜೀವಾತ್ಮ ಪರಮಾತ್ಮ ಒಂದೇ ಅಂತ ಶಂಕರಾಚಾರ್ಯರು ಹೇಳಿದ್ರು. ಆದ್ರೆ ಇವರು ಒಂದೇ ಅಲ್ಲ, ಒಬ್ಬ ರೂಪ ಬೇಕು ನಮಗೆ, ಶ್ರೀ ನಾರಾಯಣನೇ ಮಾತ್ರ ಆ ಸರ್ವಶಕ್ತನಾದ ದೇವರು ಅಂತ ಹೇಳ್ತಾರೆ ಇವರು. ಆದ್ರಿಂದ ಬ್ರಹ್ಮ ಸತ್ಯನೇ, ಆದ್ರೆ ಜಗತ್ತೆಲ್ಲ ಸುಳ್ಳು ಅಥವಾ ಮಾಯೆ ಅನ್ನೋದು ಅಲ್ಲ, ಎಲ್ಲ ಜೀವಿಗಳು ಒಂದೇ ಅಲ್ಲ. ಅದ್ವೈತವು ಎಲ್ಲ ಜೀವಿಗಳು ಒಂದೇ ಎಂದು ಸಮಾನವಾಗಿ ನೋಡಿದರೆ, ವಿಶಿಷ್ಟ ಅದ್ವೈತವು ಎಲ್ಲ ಜೀವಿಗಳು ತಮ್ಮದೇ ಆದ ವಿಶೇಷತೆ ಇರುತ್ತೆ ಎಂದು ಭಾವಿಸುತ್ತದೆ. ಇಲ್ಲಿ ಭೇದ ಭಾವ ಮಾಡುತ್ತಿಲ್ಲ, ಪ್ರತಿಯೊಂದು ಜೀವಿಯಲ್ಲಿರುವ ತಮ್ಮ ತಮ್ಮ ತನವನ್ನು ಗುರುತಿಸುವ ಪ್ರಯತ್ನ ಅಷ್ಟೇ ಇದರಲ್ಲಿ. ಇಲ್ಲಿ ಪರಮಾತ್ಮ ಮತ್ತು ಜೀವಾತ್ಮ ಒಂದೇ ಅಲ್ಲ, ಆದರೆ ಎರಡನ್ನು ಬೇರ್ಪಡಿಸಲು ಆಗುವುದು, ಅಂದ್ರೆ ಡಿವೈಡ್ ಮಾಡಕ್ಕಾಗದು. ಇದರಲ್ಲಿ ಈ ಸಂಪ್ರದಾಯವನ್ನ ವೈಷ್ಣವ ಸಂಪ್ರದಾಯ ಅಂತ ಕರೆಯುತ್ತಾರೆ. ಇಲ್ಲಿ ಬ್ರಹ್ಮ ಅಂದ್ರೆ ಅದು ಶ್ರೀಮನ್ ನಾರಾಯಣ ಮಾತ್ರ ಅನ್ನೋದು ವಿಶಿಷ್ಟ ಅದ್ವೈತ ಸಿದ್ಧಾಂತ. ಅನಂತರ ಮೂರನೇದು ಮಧ್ವಾಚಾರ್ಯರು. ಅದು ಎಲ್ಲರಿಗೂ ಗೊತ್ತಿರೋ ಪ್ರಕಾರನೇ ದೇವರು ಒಬ್ಬರೇ ಅಂತ ಹೇಳ್ತಾರೆ, ಆದ್ರೆ ಕೆಳಗೆ ಇರೋರೆಲ್ಲರೂ ಅವರ ದಾಸಾನು ದಾಸರು ಅಂತ ಹೇಳ್ತಾರೆ. ಅದಕ್ಕೆ ದಾಸ ಸಾಹಿತ್ಯ ಕೂಡ ಪ್ರಚಾರವಾಗಿದೆ. ಬರೆಯುವವರು ಎಲ್ಲರೂ ಕೂಡ ದಾಸ ಸಾಹಿತ್ಯವನ್ನ ಮಾಡಿರುವ ಎಲ್ಲರೂ ಕೂಡ ದಾಸರು ಅಂತ ಕರೆದುಕೊಳ್ತಾರೆ. ಮಧ್ವಾಚಾರ್ಯರು ಕರ್ನಾಟಕದಲ್ಲಿ ಜನಿಸಿರುವವರು. ನಮ್ಮ ಪುಣ್ಯ ಏನು ಅಂದ್ರೆ ಈ ಶಂಕರ ತ್ರಯರು ಎಲ್ಲರೂ ಕೂಡ, ಈ ಮೂರು ಆಚಾರ್ಯ ತ್ರಯರು ಕೂಡ ನಮ್ಮ ಭಾರತದ ದಕ್ಷಿಣದ ಕಡೆಗೆ ಹುಟ್ಟಿದ್ದವರು. ದೈವ ಎಂದರೆ ಎರಡು ಅಂತ ಅರ್ಥ, ಆದರೆ ಇದು ಅದ್ವೈತಕ್ಕೆ ಫುಲ್ ಆಪೋಸಿಟ್ ದ್ವೈತ ಮಧ್ವ ಅನ್ನೋದು. ಪರಮಾತ್ಮ ಒಡೆಯರು, ಜೀವಾತ್ಮವು ಒಡೆಯನ ಕೈ ಕೆಳಗಿರುವ ದಾಸರು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಕನ್ನಡದಲ್ಲಿ ಭಕ್ತಿ ಗೀತೆಗಳನ್ನು ರಚಿಸಿದವರು ತಮ್ಮನ್ನು ತಾವು ಹರಿದಾಸರೆಂದು ಕರೆದುಕೊಳ್ತಾರೆ. ದಾಸ ಸಾಹಿತ್ಯ ರಚಿಸಿದವರು ಇದೇ ಸಂಪ್ರದಾಯಕ್ಕೆ ಸೇರಿದವರು. ಇಲ್ಲಿಯೂ ಕೂಡ ಜೀವಿಗಳನ್ನು ಪ್ರತ್ಯೇಕವಾಗಿ ನೋಡಲಾಗುತ್ತದೆ. ಒಬ್ಬರೇ ಪರಮಾತ್ಮ ಮತ್ತು ಅವನು ಶ್ರೀಹರಿ ವಿಷ್ಣು. ಇದು ವೈಷ್ಣವ ಸಂಪ್ರದಾಯ. ಇದು ಕೂಡ ಇವತ್ತು ಸ್ಲೋಗನ್ ಬಂದು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನೋದು. ಇದರಲ್ಲಿ ಭಕ್ತಿಗೆ ಪ್ರಾಧಾನ್ಯತೆ ಜಾಸ್ತಿ. ಭಕ್ತಿ ಮಾರ್ಗದಿಂದ ಮೂಲಕ ಮೋಕ್ಷವನ್ನು ಸಾಧಿಸಬೇಕೆಂದು ನಂಬುತ್ತಾರೆ. ಮೂರು ಸಂಪ್ರದಾಯಗಳು ಬೇರೆ ಬೇರೆ.